ನಮಸ್ಕಾರ. ಇವತ್ತು ನಾವು ಕುತ್ತಿಗೆ ಭಾಗದ ವ್ಯಾಯಾಮದ ಬಗ್ಗೆ ತಿಳ್ಕೊಳ್ಳೋಣ. 5 ಸಿಂಪಲ್ ವ್ಯಾಯಾಮ ನೀವು ಮಾಡಿ. ನೀವೇನಾದರೂ ಜಾಸ್ತಿ ಕಂಪ್ಯೂಟರ್ ಮುಂದೆ ಕುತ್ಕೋತೀರಾ, ಫೋನ್ ಯೂಸ್ ಮಾಡ್ತೀರಾ, ಡ್ರೈವಿಂಗ್ ಮಾಡ್ತೀರಾ ಅಥವಾ ಡೆಸ್ಕ್ ಬೋರ್ಡ್ ಕೆಲಸ ಮಾಡ್ತೀರಾ, ಇದೆಲ್ಲ ಮಾಡ್ತೀರಾ ಅಂದರೆ ನಿಮ್ಮ ಕುತ್ತಿಗೆಗೆ ಪೇನ್ ಫ್ರೀ ಎಕ್ಸಸೈಸಸ್ ಇದೆ. ಸೊ ನೀವೇನು ಮಾಡಬೇಕು ಅಂದರೆ ಕೈನ ತಲೆಯ ಹಣೆ ಮೇಲೆ ಇಟ್ಟು ಕೈ ಹಣೆ ಎರಡು ಸೇಮ್ ಪ್ರೆಷರಲ್ಲಿ ಪ್ರೆಸ್ ಮಾಡಬೇಕು. ಸೊ ನಿಮಗೆ ಸ್ಟ್ರೆಸ್ ಈ ಮುಂದೆಗಡೆ ಕುತ್ತಿಗೆ ಭಾಗದಲ್ಲಿ ಗೊತ್ತಾಗಬೇಕು. ನಂಬರ್ 2, ಕೈಯನ್ನು ಕಿವಿಯ ಮೇಲ್ಭಾಗದಲ್ಲಿ ರೈಟ್ ಸೈಡ್ ಆದರೆ ರೈಟ್ ಸೈಡ್ ಇಟ್ಟು ಮಾಡಬೇಕು. ಸೊ ನಿಮಗೆ ಪ್ರೆಷರ್ ಈ ಭಾಗದಲ್ಲಿ ಗೊತ್ತಾಗುತ್ತೆ. ಸೇಮ್ ಥಿಂಗ್ ಹೋಗ್ತಾ ಲೆಫ್ಟ್ ಸೈಡಿಗೆ ಮಾಡಿದರೆ ಪ್ರೆಷರ್ ಕೊಟ್ಟಾಗ ನಿಮಗೆ ಕುತ್ತಿಗೆಯ ಈ ಭಾಗದಲ್ಲಿ ಪ್ರೆಷರ್ ಗೊತ್ತಾಗಬೇಕು. ಹಾಗೆ ಹಿಂದ್ಗಡೆ ಕುತ್ತಿಗೆ ಮಸಲ್ಸ್ಗೆ ಎರಡು ಕೈಯನ್ನು ಇಂಟರ್ಲಾಕ್ ಮಾಡಿ ತಲೆಯ ಮುಂಭಾಗದಲ್ಲಿ ಇಟ್ಟು ಹಿಂದೆ ಪ್ರೆಷರ್ ಕೊಡಿ. ಸೊ ಈ ಥರ ಪ್ರೆಷರ್ ಕೊಟ್ಟಾಗ ಕುತ್ತಿಗೆಯ ಹಿಂದೆಗಡೆ ಭಾಗದಲ್ಲಿ ನಿಮಗೆ ಪ್ರೆಷರ್ ಫೀಲ್ ಆಗಬೇಕು. ಇದನ್ನು 10 ಸೆಕೆಂಡ್ ಹೋಲ್ಡ್ ಮಾಡಿ ಮಿನಿಮಮ್ 5 ಟೈಮ್ಸ್ ಮಾಡಿ, ನಿಮ್ಮ ಪೇಯ್ನ್ ಮಾಯ ಆಗತ್ತೆ. ಐದನೇ ಎಕ್ಸಸೈಸ್ ಶೋಲ್ಡರ್, ಭುಜವನ್ನು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕು. ಈ 5 ಎಕ್ಸಸೈಸಸ್ ಮಾಡಿ ನಿಮ್ಮ ಪೈನ್ ಮಾಯ ಆಗೋದು ನನಗೆ ಹೇಳಿ.